ಹಿಂದೂ ಮುಸ್ಲಿಂ ದಂಗೆ ಎದ್ರೆ ಜನರು ಅದರಲ್ಲೇ ಮುಳುಗಿ ಹೋಗುತ್ತಾರೆ, ಹೊಡೆದಾಡ್ಕೊಂಡು ಸಾಯ್ತಾರೆ. ನಮ್ಮ ಅಧಿಕಾರ ಭದ್ರವಾಗಿರ್ತದೆ, ನಾವು ಆರಾಮಾಗಿ ರಾಜಕೀಯ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ನಮ್ಮ ದೇಶ 1946ರ ಸ್ಥಿತಿಗೆ ಬಂದು ತಲುಪಿದೆ. ನನಗಾಗಿ ಅನಿಸ್ತಿದೆ, ನಿಮಗೆ ಅನಿಸ್ತಿದೆಯಾ? ನಮ್ಮ ಸುತ್ತಮುತ್ತ ನಡೆಯುತ್ತಿರುವ ಹಲವಾರು ವಿಷಯಗಳನ್ನು ನೋಡ್ತಾ ಇದ್ರೆ ನಮ್ಮ ದೇಶ ಈಗ 1946ರಿಂದ 47ರ ನಡುವೆ ಏನು ನಡೆದಿದೆಯೋ ಅಂತಹ ಘಟನೆಗಳು ಮತ್ತೆ ನಡೆಯುವಂತಹ ಪರಿಸ್ಥಿತಿ ಸ್ಥಿತಿ ಗೋಚರಿಸ್ತದೆ. ಅಂಥ ವಾತಾವರಣ ನಮ್ಮ ದೇಶ ನಿರ್ಮಾಣ ಆಗುತ್ತಾ ಇದೆ. ಏನು ನಡೆದಿತ್ತು, ಏನು ನಡೆಯಬಹುದು ಅದನ್ನು ಆಮೇಲೆ ಹೇಳ್ತೇನೆ. ಮೊದಲು 1946ರಿಂದ 47ರ ಒಳಗೆ ಏನೇನು ನಡೆಯಿತು ನಮ್ಮ ದೇಶದಲ್ಲಿ, ಏನೇನಾಯಿತು ನೋಡೋಣ ಬನ್ನಿ. ಹಾಗೆ ವಿಡಿಯೋ ನೋಡೋರು ಒಂದು ಲೈಕ್ ಬಟನ್ ಒತ್ತಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಚಾನೆಲ್ ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಬನ್ನಿ ಹೇಳೋಣ. 1946 ಲಕ್ಷಾಂತರ ಕೋಟ್ಯಂತರ ಭಾರತೀಯರ ಹೋರಾಟದ ಫಲವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದು ನಿಶ್ಚಯವಾಯಿತು. ಆ ಸ್ವಾತಂತ್ರ್ಯ ಸಿಕ್ಕಿದ್ದು ಒಂದು ವರ್ಷದ ನಂತರ 1946ಕ್ಕೆ ಸ್ಪಷ್ಟವಾಯಿತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತದೆ, ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋಗುತ್ತಾರೆ ಅನ್ನೋದು ಸ್ಪಷ್ಟ ಆಗುತ್ತಾ ಬಂತು. ಅವಾಗ ಇಲ್ಲಿ ಕೆಲವರಿಗೆ ತಮ್ಮ ಅಧಿಕಾರ ಕಳ್ಕೊಳ್ಳುವಂಥ ಭೀತಿ ಶುರುವಾಯಿತು. ಯಾರಿಗೆ? ಈಗ ನಮ್ಮ ದೇಶದಲ್ಲಿ ಹೇಗೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರಗಳಿವೆ, ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಇದೆ, ಹಾಗೆ ಆ ಸಮಯದಲ್ಲಿ ಕೂಡ ಸರಿಸುಮಾರು 1935ರಿಂದ ಅಂತ ಅನಿಸ್ತದೆ, 35ರಿಂದ ಇದು ಶುರುವಾಗಿತ್ತು ನಮ್ಮ ದೇಶದಲ್ಲಿ ಪಾರ್ಲಿಮೆಂಟರಿ ವ್ಯವಸ್ಥೆ. ಕೇಂದ್ರದಲ್ಲಿ ಬ್ರಿಟಿಷ್ ಸರ್ಕಾರವೇ ಇತ್ತು, ರಾಜ್ಯದಲ್ಲಿ ಅಲ್ಲಲ್ಲಿ ಚುನಾಯಿತ ಸರ್ಕಾರಗಳು ಇದ್ದವು, ರಾಜ್ಯ ಸರ್ಕಾರಗಳು. ರಾಜ್ಯದಲ್ಲಿ ಚುನಾಯಿತ ರಾಜ್ಯ ಸರ್ಕಾರಗಳು ಇದ್ದವು ಬ್ರಿಟಿಷರ ಅಧೀನದಲ್ಲಿ. ಈ ಕೆಲವು ಕಡೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಚುನಾಯಿತ congress ಕೂಡ ಇತ್ತು ಅಧಿಕಾರದಲ್ಲಿ ಕೆಲವು ಕಡೆ. ಇನ್ನು ಹೆಚ್ಚಿನ ಕಡೆಗಳಲ್ಲಿ ಪ್ರಬಲವಾಗಿದ್ದದ್ದು ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಮೈತ್ರಿ ಮಾಡಿಕೊಂಡಿದ್ದು. ಬಂಗಾಳ ಪ್ರಾಂತ್ಯದಲ್ಲಿ ಕೂಡ ಇತ್ತು, ಮತ್ತು ಈ ಸಿಂಧ್ ಪ್ರಾಂತ್ಯ, ಪಂಜಾಬ್ ಪ್ರಾಂತ್ಯ ಈ ಕಡೆ ಎಲ್ಲ ಹೆಚ್ಚಾಗಿ ಮುಸ್ಲಿಂ ಲೀಗ್ನ ಕೈಯಲ್ಲಿ ಅಧಿಕಾರ ಇತ್ತು. ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದೆ, ಬ್ರಿಟಿಷರು ಬಿಟ್ಟು ಹೋಗ್ತಾರೆ, ಅಧಿಕಾರ ಹಸ್ತಾಂತರ ಯಾರ ಕೈಯಲ್ಲಿ ಆಗ್ತದೆ? ಅಧಿಕಾರ ಹಸ್ತಾಂತರ ಬ್ರಿಟಿಷರಿಂದ congress ಕೈಗೆ ಹಾಕೋದು ನಿಗದಿಯಾಯಿತು, ನಿಶ್ಚಯ ಆಯಿತು. ಅವಾಗ congress ಈ ದೇಶವನ್ನೊಂದು ಒಕ್ಕೂಟ ಸರ್ಕಾರ ಮಾಡಬೇಕು, ಅಧಿಕಾರ ಹಸ್ತಾಂತರ congress ಸಿಗಾದರೆ ಬೇರೆಯವರಿಗೆ ಇದರಲ್ಲಿ ಯಾವುದೇ ಅಧಿಕಾರದಲ್ಲಿ ಪಾಲುದಾರಿಕೆ ಇಲ್ಲ. ಒಂದೊಮ್ಮೆ congress ನ ಭಾಗವಾಗಿದ್ದ ಜಿನ್ನಾ ತನ್ನ ಮುಸ್ಲಿಂ ಲೀಗ್ ಮಾಡಿ ಪ್ರತ್ಯೇಕತೆಯ ಬೀಜವನ್ನು ಬಿತ್ತುತ್ತಾರೆ.
ಬ್ರಿಟಿಷರು ಬಿಟ್ಟು ಹೋದ ಭಾರತದಲ್ಲಿ congress ನ ಕೈಯಲ್ಲಿ ಅಧಿಕಾರ ಇದ್ದರೆ ನಮ್ಮ ಕೈಗೆ ಏನೂ ಸಿಗುವುದಿಲ್ಲ. ಒಂದೊಮ್ಮೆ ಅಧಿಕಾರದ ರುಚಿ ಕಂಡ ಈ ಮುಸ್ಲಿಂ ಲೀಗ್ನ ಜಿನ್ನಾ ಮತ್ತು ಹಿಂದೂ ಮಹಾಸಭಾಗ ನಮಗೆ ಸ್ವಾತಂತ್ರ್ಯ ನಂತರ ಕೂಡ ನಮಗೆ ಅಧಿಕಾರ ಕೈಗೆ ಸಿಗಬೇಕು, ಏನು ಮಾಡಬೇಕು ಒಂದು ಚಿಂತನೆ ಮಂತ್ರ ಶುರು ಮಾಡಿತು. ಆವಾಗ ಹುಟ್ಟಿಕೊಂಡದ್ದೇ ದ್ವಿರಾಷ್ಟ್ರ ಸಿದ್ಧಾಂತ. ಮೊತ್ತ ಮೊದಲಾಗಿ ಈ ದೇಶ ವಿಭಜನೆಯ ಕಿಡಿ ಹೊತ್ತಿಕೊಂಡದ್ದು ಬಂಗಾಳ ಪ್ರಾಂತ್ಯದಲ್ಲಿ. ಮುಸ್ಲಿಮರ ಜೊತೆ ನಾವು ಬದುಕಲು ಸಾಧ್ಯವಿಲ್ಲ, ನಮಗೆ ಪ್ರತ್ಯೇಕ ದೇಶ ಬೇಕು, ಪ್ರತ್ಯೇಕ ಪ್ರಾಂತ್ಯ ಬೇಕು ಎಂದು ವಿಭಜನೆಯ ಬೀಜ ಹುಟ್ಟು ಹಾಕಿದ್ದೇ ಬಂಗಾಳ ಪ್ರಾಂತ್ಯದಲ್ಲಿ ಹಿಂದೂ ಮಹಾಸಭಾದ ಮುಖಂಡ. ಈ ವಿಚಾರ ಜಿನ್ನನ ಕೈಗೆ ಸಿಗುತ್ತಿದ್ದ ಹಾಗೆ, ಜಿನ್ನನ ಕಿವಿಗೆ ಬೀಳುತ್ತಿದ್ದ ಹಾಗೆ ಜಿನ್ನ ಎದ್ದು ಬಿಟ್ಟ. ನಾಳೆ ಸ್ವಾತಂತ್ರ್ಯ ಬಂದು ನನ್ನ ಕೈ ಅಧಿಕಾರ ಹೋಗುತ್ತದೆ, ನನ್ನ ಕೈಗೆ ಚಿಪ್ಪು ಸಿಗ್ಬೋದು, ಈ congress ಕೈಗೆ ಅಧಿಕಾರ ನನಗೇನು ಸಿಗುವುದಿಲ್ಲ, ನಾನು ಕೂಡ ಏನಾದರೂ ಮಾಡಬೇಕಂತ ಇಲ್ಲ. ಧರ್ಮದ ಆಧಾರದಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಬೇಕು. ಇಲ್ಲಿ ಧರ್ಮವೂ ಮುಖ್ಯವಲ್ಲ ಅಥವಾ ತಮ್ಮ ಜನರೂ ಮುಖ್ಯ ಅಲ್ಲ, ಅವರಿಗೆ ಮುಖ್ಯವಾಗಿದ್ದು ಅಧಿಕಾರ. ಅಧಿಕಾರಕ್ಕಾಗಿ ಪ್ರತ್ಯೇಕ ದೇಶ. ಹಾಗೆ ಜಿನ್ನ ಪ್ರತ್ಯೇಕ ದೇಶದ ಘೋಷ ಬೇಡಿಕೆ ಇಟ್ಟ. ಅದೇ 1946ರಿಂದ 47 ತನಕ ದೇಶದಲ್ಲಿ ದೊಡ್ಡ ಮಟ್ಟದ ಹತ್ಯಾಕಾಂಡ, ದೊಂಬಿ, ದಂಗೆ, ಅತ್ಯಾಚಾರ ಎಲ್ಲ ಘಟನೆ ನಡೆಯಿತು. ಜಿನ್ನನ ಮನವೊಲಿಸಲು congress, ನೆಹರು, ಪಟೇಲರು, ಗಾಂಧೀಜಿ, ಮೌಂಟ್ ಬ್ಯಾಟನ್ ಎಲ್ಲ ತುಂಬ ಪ್ರಯತ್ನ ಪಟ್ಟರು. ಕಟ್ಟ ಕೊನೆಗೆ ಗಾಂಧೀಜಿ ಪ್ರಧಾನಿ ಪಟ್ಟವನ್ನೇ ಬೇಕಾದರೆ ಜಿನ್ನಾಗೆ ಕೊಡಿ, ದೇಶ ವಿಭಜನೆ ಮಾಡೋದು ಬೇಡ ಅನ್ನುವಂಥ ಮಾತನ್ನು ಕೂಡ ಹೇಳಿತು. ಆದರೆ ಜಿನ್ನ ತುಂಬ ಮುಂದುವರೆದು ಹೋಗಿ ಆಗಿತ್ತು, ಅವನಿಗೆ ಹಿಂದೆ ಬರುವ ಹಾದಿರಲಿಲ್ಲ. ಆ ಸಮಯದಲ್ಲಿ ದೇಶದಲ್ಲಿ ನಿರುದ್ಯೋಗ, ಬಡತನ ಎಲ್ಲ ತಾಂಡವಾಡ್ತಿತ್ತು. ನಿಮಗೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ರೋಗ ರುಜಿನ ಅಂಥದ್ದೆಲ್ಲ ಅವ್ರಿಗಾದರೆ ಈ ಕಡೆ ಜಿನ್ನಾ ಮತ್ತು ಹಿಂದೂ ಮಹಾಸಭೆಗೆ ತಮಗೆ ಅಧಿಕಾರ ಕೈ ತಪ್ಪುತ್ತೆ, ಏನಾದರೂ ಮಾಡಿ ಅಧಿಕಾರ ಉಳಿಸಬೇಕು. ಹಿಂದೂ ಮಹಾಸಭೆಗೆ ಏನು ಸಿಕ್ಕಿಲ್ಲ, ಯಾಕಂದರೆ ಅದಕ್ಕೆ ಇಲ್ಲಿ ಅಂತ ಪವರ್ ಇರಲಿಲ್ಲ. ಗಾಂಧೀಜಿ ಮುಂದೆ ಯಾವ ಪವರ್ ಕೂಡ ಇರಲಿಲ್ಲ. ಹೀಗೆ ಶುರುವಾದ ದೊಂಬಿ ಗಲಭೆ ಈ ದೇಶದಲ್ಲಿ ನಿರುದ್ಯೋಗಿಗಳೇನಿದ್ರು ಎಲ್ಲರಿಗೆ ಒಂದು ಹಪಿಂ ಏನಂತಿತ್ತು ತೇಣಿಸ್ಬಿಟ್ಟು ಧರ್ಮದ ಆಧಾರದಲ್ಲಿ ಅವತ್ತು ಬಡಿದಾಡ್ಕೊಂಡ್ರು, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಸಾವಿರಾರು ಲಕ್ಷ, ಸಾವಿರಾರು ಹೆಣಗಳು ಉರುಳಿದವು, ಸಾವಿರಾರು ಮನೆ ಮಠಗಳು ಧ್ವಂಸವಾದವು. ಇವತ್ತು ಆ ಪರಿಸ್ಥಿತಿ ಮತ್ತೆ ಮರುಕಳಿಸ್ತಾ ಇದೆ. ಹೌದು, 1946ರಿಂದ 47 ನಡುವೆ ಏನು ನಡೆದಿತ್ತು ಅಧಿಕಾರಕ್ಕಾಗಿ ಧರ್ಮ ಧರ್ಮದ ಜಗಳ, ಸಾವಿರಾರು ಹೆಣಗಳು ಉರುಳಿದ್ದವು. ಇವತ್ತು ಮತ್ತೆ ಅದು ನಡೆಯುವಂಥ ಸೂಚನೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಾಣ್ತಾ ಇದ್ದಾರೆ ನಮಗೆ? ಹೌದು, ಬಿಡಿಸಿ ಹೇಳ್ಬೇಕಾ? ಹೇಳ್ತೇನೆ ಕೇಳಿ. ಈಗ ನಮ್ಮ ದೇಶದಲ್ಲಿ ನ್ಯಾಯಯುತವಾಗಿ ಒಂದು ವೇಳೆ ಚುನಾವಣೆ ನಡೆದರೆ ಕೇಂದ್ರದಲ್ಲಿ ಅಧಿಕಾರ ಇರುವ BJP ಅಧಿಕಾರ ಕಳ್ಕೊಳ್ಳಲು ಸತತ ಸಿದ್ಧ.
ಯಾಕೆಂದರೆ ಇದು ಜನ ಬೆಂಬಲ ಕಳೆದುಕೊಂಡಿದೆ. ನೆಲದ ಮೇಲೆ ನಿಂತು ನೋಡಿ, ಜನಸಾಮಾನ್ಯ ನಡುವೆ ಹೋಗಿ ನೋಡಿದರೆ ಅರ್ಥವಾಗುತ್ತದೆ. ಸಾಮಾಜಿಕ ಜಾಲತಾಣ ಅಲ್ಲಿ ಇಲ್ಲಿ ಒಂದು ನಾಲ್ಕಷ್ಟು ಜನ ಪರವಾಗಿ ಬೊಬ್ಬೆ ಹಾಕಿದ ಮಾತ್ರಕ್ಕೆ BJP ಬೆಂಬಲ ಈ ದೇಶದಲ್ಲಿ ಇದೆ ಅಂತಲ್ಲ, ಅಥವಾ ಮೀಡಿಯಾಗಳಲ್ಲಿ ಕುಳಿತುಕೊಂಡು ಯಾರಾದರೂ ಬೊಬ್ಬೆ ಹೊಡೆದ ಮಾತ್ರಕ್ಕೆ BJPಗೆ ಈ ದೇಶದ ಎಲ್ಲ ಬೆಂಬಲ ಇದೆ ಎಂದು ಅಲ್ಲ. ನೆಲದಲ್ಲಿ ನಿಂತು ನೋಡಿದಾಗ BJP ತನ್ನ ಜನ ಬೆಂಬಲ ಕಳೆದುಕೊಳ್ತಾ ಇದೆ. ಮಹಾರಾಷ್ಟ್ರ ಚುನಾವಣೆ ಭರ್ಜರಿಯಾಗಿ ಗೆದ್ದಿರ್ಬೋದು, ಆದರೆ ಆ ಚುನಾವಣೆ ಗೆಲುವಿನ ನಂತರ ಸಾವಿರಾರು ಪ್ರಶ್ನೆಗಳು ತಲೆ ಎತ್ತಿವೆ. ಅದಕ್ಕೆ ಉತ್ತರ ಹುಡ್ಕೊಳ್ಳೋದ್ರೆ ಹೇಗೆ ಗೆದ್ರು ಅನ್ನೋದು ಗೊತ್ತಾಗುತ್ತದೆ. ಈಗ ಉತ್ತರ ಪ್ರದೇಶದಲ್ಲಿ ಏನಾಗ್ತಿದೆ? ಮುಂದಿನ ವರ್ಷ ಅಲ್ಲ, 26, 27ಕ್ಕೆ, 26ಕ್ಕೆ ಉತ್ತರ ಪ್ರದೇಶ ಚುನಾವಣೆ ಇದೆ. ಮೊನ್ನೆ ಉಪಚುನಾವಣೆಗಿಂತ ಮೊದಲು ಅಲ್ಲಿ ಏನಾಯಿತು? ಹಿಂದೂ ಮುಸ್ಲಿಂ ದಂಗೆ. ಕಾರಣಗಳೇನು? ಮಸೀದಿ ಕೆಳಗೆ ಮಂದಿರ ಇದೆ. ಮಂದಿರ ಯಾರಿಗೆ ಬೇಕೀಗ ಮಂದಿರ? ನಮ್ಮ ದೇಶದಲ್ಲಿ ಕೋಟಿ ಕೋಟಿ ಮಂದಿರಗಳಿವೆ, ಚಿಕ್ಕ ಸಣ್ಣ ದೊಡ್ಡದು. ಯಾವುದೇ ಮಂದಿರ ಒಬ್ಬ ಹಸಿದವನ ಹೊಟ್ಟೆಯನ್ನು ತುಂಬಿಸಲು ಸಾಧ್ಯ ಇದೆಯಾ? ಯಾವುದೇ ಮಂದಿರದಲ್ಲಿ ಒಬ್ಬನೇ ಒಬ್ಬ ದೇವರು ಗಂಭೀರ ಕಾಯಿಲೆಯಿಂದ, ಮಾರಣಾಂತಿಕ ಮರಣಶಯ ಗಂಭೀರ ಕಾಯಿಲೆಯಿಂದ ಇವತ್ತು ನಾಳೆ ಸಾಯುವಂಥ ಸ್ಥಿತಿಯಲ್ಲಿರುವ ರೋಗಿಯನ್ನು ಯಾವನ ದೇವರು ಬಂದು ಬದುಕಲು ಸಾಧ್ಯ ಇದೆಯಾ? ಅಂಥದ್ದೇನಿಲ್ಲ. ಆದರೂ ಜನರಿಗೆ Mandir Masjid ಬೇಕು. ನಮ್ಮ 1946ರ ನಂತರ ಒಂದು ದೇಶದಲ್ಲಿ ಒಂದು ಕಾನೂನು ಇತ್ತು. 1946ರ ನಂತರ ನಮ್ಮ ದೇಶದಲ್ಲಿ ಯಾವ್ಯಾವ ಮಂದಿರ ಮಸೀದಿ, ಯಾವುದೇ ಬೌದ್ಧ ವಿಹಾರ, ಜೈನ ವಿಹಾರ ಏನೇನು ಯಾವ ಯಾವ ರೀತಿಯಲ್ಲಿ ಇದೆಯೋ ಅದು ಅದೇ ರೀತಿಯಲ್ಲಿ ಮುಂದುವರಿಯಬೇಕು. ಅದನ್ನು ಯಾರೂ ಕೂಡ ಪರಿಶೀಲನೆ ಮಾಡಬಹುದು, ಅದರ ಮೂಲ ಸ್ವರೂಪಕ್ಕೆ ಯಾರು ಹಾನಿ ಮಾಡಬಾರ್ದು, ಹೇಗಿದೆಯೋ ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಒಂದು ಕಾನೂನು ಇತ್ತು. ಅದನ್ನು ನಮ್ಮ ಸನ್ಮಾನ್ಯ ಮಾಜಿ CJI, Chief Justice of Supreme Court, Chief Justice of India Supreme Court CJI ಮಾಜಿ ಚಂದ್ರಚೂಡ್ ಸಿಂಗ್, ಸಾರಿ ಚಂದ್ರಚೂಡ್ ಅವ್ರು ಏನು ಮಾಡಿದ್ರು? ಅಯೋಧ್ಯೆ ತೀರ್ಪಿನ ಸಮಯದಲ್ಲಿ ಯಾವುದೇ ಪ್ರಕರಣ ಹಳೆಯದು ಅದು ಮಸೀದಿಯ ಮಂದಿರ ಏನಾದರೂ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಕೊಡಬಹುದು ಅನ್ನುವಂಥ ಒಂದು ಮಾತು ಹೇಳಿ, ಜಡ್ಜ್ನಲ್ಲಿ ನಿಂತ ಕುಳಿತು ಅವರು ಹೇಳುವ ಮಾತಿಗೆ ಪ್ರತಿಯೊಂದಕ್ಕೆ ಬೆಲೆ ಇರುತ್ತದೆ. ಆ ರೀತಿ ಅವರೊಂದು ಮಾತು ಹೇಳಿದರು. ಈಗ ಅದೇ ಆಧಾರದಲ್ಲಿ ದಿನಕ್ಕೊಂದು ಮಸೀದಿಯ ಸರ್ವೆಗೆ ಅರ್ಜಿ ದಾಖಲಾಗಿದೆ. ಮೊನ್ನೆ ಸಂಬಾಲ್ನಲ್ಲಿ ನೋಡಿದ್ರಲ್ಲ, ಉತ್ತರ ಪ್ರದೇಶ ಸಂಬಾಲ್, 5 ಜನ ಮೃತಪಟ್ಟರು. ಆ 5 ಜನರ ಸಾವಿಗೆ ಕೂಡ ಈಗ ಮಾಜಿ CJI Chandrachud ಕಾರಣರಾಗ್ತಾರೆ. ಅಂತ ಸರ್ವೆಗೆ ಅವಕಾಶ ಕೊಡಬೇಕಾ? ಈಗ ದಿನೇ ದಿನೇ ನೂರಾರು ಅರ್ಜಿಗಳು ನ್ಯಾಯಾಲಯದ ಬಾಗಿಲು ತಟ್ಟುತ್ತಿದೆ. ಇದರ ಹಿಂದೆ ಇರುವವರು ಯಾರು?
ಸಾಮಾನ್ಯ ಹಿಂದೂಗಳ? ಸಾಮಾನ್ಯ ಹಿಂದೂಗಳಿಗೆ ಜೀವನೋಪಾಯ ನಡೆಸೋದಕ್ಕೆ ಹಣಕಾಸು ಇಲ್ಲ, ಇನ್ನು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾರಾ? ಇಲ್ಲ. ಇದರ ಹಿಂದೆ ಇರುವುದು ರಾಜಕೀಯ ಪಕ್ಷಗಳು. ಯಾಕೆಂದರೆ ಇವರು ದೇಶದಲ್ಲಿ ಮಿತಿ ಮೀರುತ್ತಿರುವ ಬೆಲೆ ಏರಿಕೆ, ನಿರುದ್ಯೋಗ, ಬಡತನ, ಕುಸಿಯುತ್ತಿರುವ ದೇಶದ ಆರ್ಥಿಕತೆ, ಇದರಿಂದ ಗಮನ ಬೇರೆಡೆ ಹರಿಸಬೇಕು, ಇಲ್ಲದ್ರೆ ಜನರು ದಂಗೆ ಏಳಬಹುದು. ಅದಕ್ಕೋಸ್ಕರ ಇವರು ಕಂಡುಕೊಂಡ ದಾರಿ ಈ ಮಸೀದಿಗಳಿಗೆ ಮಂದಿರ ಹುಡುಕಿ ಹಿಂದೂ ಮುಸ್ಲಿಂ ದಂಗೆ ಎಬ್ಬಿಸುದು. ಈ ಹಿಂದೂ ಮುಸ್ಲಿಂ ದಂಗೆ ಎಬ್ಬಿಸುದು. ಇದೇ ರೀತಿ 1946-47 ನಡುವೆ ನಡೀತು. ಹಿಂದೂ ಮುಸ್ಲಿಂ ದಂಗೆ ಎದ್ರೆ ಜನರು ಅದರಲ್ಲೇ ಮುಳುಗಿ ಹೋಗುತ್ತಾರೆ, ಹೊಡೆದಾಡ್ಕೊಂಡು ಸಾಯ್ತಾರೆ. ನಮ್ಮ ಅಧಿಕಾರ ಭದ್ರವಾಗಿರ್ತದೆ, ನಾವು ಆರಾಮಾಗಿ ರಾಜಕೀಯ ಮಾಡ್ಬೋದು, ರಾಜಕಾರಣ ಮಾಡ್ಬೋದು, ಆಡಳಿತ ನಡೆಸ್ಬೋದು, ನಮ್ಮ ಮಕ್ಕಳು ಮರಿಮೊಮ್ಮಕ್ಕಳಿಗೆ ಆಗುವಷ್ಟು ಆಸ್ತಿ ಪಾಸ್ತಿ ಸಂಪಾದನೆ ಮಾಡಿರ್ಬೋದು. ಇದು ಇವರ ದೂರಾಲೋಚನೆ. ಈ ನಮ್ಮ ದಡ್ಡ ಮಂಡೆಗಳಿಗೆ ಎಷ್ಟು ಹೇಳಿದ್ರೂ ಅರ್ಥ ಆಗುದಿಲ್ವೇ? ಉಲ್ಟಾ ನಮ್ಮನ್ನೇ ದೇಶದ್ರೋಹಿ, ಹಿಂದೂ ವಿರೋಧಿ ಅಂತ ಹೇಳ್ತಾರೆ. ಏನು ಮಾಡೋದು ಸ್ವಾಮಿ? ಹೇಳಿ ಹೇಳಿ ಸಾಕಾಗೀಗ ನಾವೇ ಸಾಕಾಯ್ತಂತ ಸುಮ್ಮನೆ ಇರೋಕ್ಕೆ ಹೊರಟಿದ್ದೇವೆ. ಇಂತಹ ಸ್ಥಿತಿ ದೇಶವನ್ನು ಎಲ್ಲಿಗೆ ಕೊಂಡೊಯ್ತದೆ ಗೊತ್ತಾ? ದೇಶ ಮತ್ತೊಮ್ಮೆ ವಿಭಜನೆ ಆದರೂ ಪರವಾಗಿ, ಆದರೂ ದೇಶ ಮತ್ತೊಮ್ಮೆ ವಿಭಜನೆಯ ಕೂಗೆದ್ರೂ ಆಶ್ಚರ್ಯವಿಲ್ಲ. ದೇಶದಲ್ಲಿ ಮತ್ತೊಮ್ಮೆ ವಿಭಜನೆಯ ಕೂಗು ಎದ್ದರೂ ಆಶ್ಚರ್ಯವಿಲ್ಲ. ಅಲ್ಲಲ್ಲಿ ಮುಸ್ಲಿಮರ ವಿರುದ್ಧ ಬಹಿಷ್ಕಾರ, ಮುಸ್ಲಿಮರ ಜೊತೆ ವ್ಯಾಪಾರ ಮಾಡಬೇಡಿ, ಅದು ಮಾಡಿ ಇದು ಮಾಡಬೇಡಿ. ದಿನ ಬೆಳಗಾದರೆ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಎಂದು ಶತ್ರು ರಾಷ್ಟ್ರಗಳು ಮಾಡ್ತಾಯಿದ್ವು. ಈಗ ನಮ್ಮವರು ಅದನ್ನು ಮಾಡ್ತಿದ್ದಾರೆ. ಈ ರೀತಿ ಮುಂದುವರೆದರೆ ದೇಶ ಭದ್ರವಾಗಿ ಉಳಿಯಲು ಸಾಧ್ಯವಾ? ಇನ್ನೊಮ್ಮೆ ಛಿದ್ರ ಆದರೂ ಆಶ್ಚರ್ಯವಾಗಲಿಕ್ಕಿಲ್ಲ. ವಿಭಜನೆಯ ಕೂಗು ಕೇಳಬಹುದು. 10, 1, 2 ಸಾವಿರ ಅಲ್ಲ, 20 ಕೋಟಿ ಮುಸ್ಲಿಮರಿದ್ದಾರೆ ಈ ದೇಶದಲ್ಲಿ. ಅಂತಹ ಸ್ಥಿತಿಯನ್ನು ರಾಜಕೀಯ ಲಾಭಕ್ಕಾಗಿ ತಂದಿಕ್ಕಿದ್ದಾರೆ. ದೇಶ ಭದ್ರವಾಗಿ ಉಳಿಯಲಿ, ಈ ದೇಶದ ಶಾಂತಿ ಸೌಹಾರ್ದತೆ ಕಾಪಾಡಲಿ ಅಂತ ಸದ್ಬುದ್ಧಿ ಅವರಿಗೆ ಕೊಡಲಿ ಅನ್ನುವುದೇ ನಮ್ಮ ಪ್ರಾರ್ಥನೆ. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಭಯಾನಕವಾಗಲಿದೆ, ಸೂಚನೆಗಳು ಸಿಗ್ತಾ ಇವೆ. ಒಂದೊಮ್ಮೆ ಈ ಹಿಂದೂ ಮುಸ್ಲಿಂ ಬೆಂಕಿಯ ಕಿಡಿ ಹೊತ್ತಿಕೊಂಡರೆ ದೇಶಾದ್ಯಂತ ಹಬ್ಬಲಿದೆ. ಯಾಕೆಂದರೆ ಕಳೆದ ಕೆಲವು ವರ್ಷಗಳಿಂದ ಮುಸ್ಲಿಮರ ಮೇಲೆ ಅದೆಷ್ಟೋ ದೌರ್ಜನ್ಯಗಳು ನಡೆದರೂ ಕೂಡ ಸಾಧ್ಯವಾದ ಮಟ್ಟಿಗೆ ಅವರು ಶಾಂತಿಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ, ತಾಳ್ಮೆ ವಹಿಸ್ತಾ ಇದ್ದಾರೆ. ಆದರೆ ಎಲ್ಲರ ತಾಳ್ಮೆಗೊಂದು ಮಿತಿ ಇದೆಯಲ್ಲ ಸ್ವಾಮಿ, ಎಷ್ಟು ದಿನ ಅಂತ ಅವ್ರ ಮಿತಿ ತಾಳ್ಮೆಯಿಂದ ಕಾಯ್ತಾರೆ? ನೋಡೋಣ ಮುಂದಕ್ಕೆ ಏನಾಗ್ತದೆ ಅಂತ. ನಮಸ್ಕಾರ ಸ್ನೇಹಿತರೆ, ನಾನು Harisha Poojary. ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ. ನಮಸ್ಕಾರ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.